ಹರೇ ಕೃಷ್ಣ. ಇವತ್ತು ನಾನು ದೇವಸ್ಥಾನ, ಈ ಪುಣ್ಯಕ್ಷೇತ್ರಗಳಿಗೆ ಯಾಕೆ ಹೋಗಬೇಕು, ಈ ಪುಣ್ಯಕ್ಷೇತ್ರಗಳಿಗೆ ಹೋಗೋದ್ರಿಂದ ನಮಗೇನು ಲಾಭ ಇರುತ್ತೆ, ನಮ್ಮ ಒಂದು ಆಧ್ಯಾತ್ಮಿಕ ಜೀವನದಲ್ಲಾಗಿರ್ಬೋದು, ನಾವು ಈ ದೇವರ ಅನುಗ್ರಹವನ್ನು ಯಾವ ರೀತಿ ಪಡ್ಕೊಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿರೋದು. ಈ ದೇವಸ್ಥಾನ ಅನ್ನೋದು ಒಂದು ಕಾಸ್ಮಿಕ್ ಶಕ್ತಿ ಕೇಂದ್ರ ಆಗಿರುತ್ತೆ. ಈ ಗ್ರಾಮ ಪಂಚಾಯತಿ ಒಂದು ಶಿಕ್ ಚಿಕ್ಕ ಶಕ್ತಿ ಕೇಂದ್ರ ಹೇಗೋ, ತಾಲೂಕು ಆಫೀಸು ದೊಡ್ಡ ಶಕ್ತಿ ಕೇಂದ್ರ, ಜಿಲ್ಲಾ ಕಾರ್ಯಾಲಯ ದೊಡ್ಡ ಶಕ್ತಿ ಕೇಂದ್ರ, ವಿಧಾನಸೌಧ ಅದು ರಾಜ್ಯದ ದೊಡ್ಡ ಶಕ್ತಿ ಕೇಂದ್ರ, ಸೆಂಟ್ರಲ್ಲು ಅದು ಫುಲ್ ದೇಶದ ಅತಿ ದೊಡ್ಡ ಶಕ್ತಿ ಕೇಂದ್ರ ಆಗಿರುತ್ತೆ. ಮತ್ತು ಸಾಮಾಜಿಕ ಶಕ್ತಿ ಕೇಂದ್ರ ಅದಕ್ಕಿಂತ ಹೆಚ್ಚಿಗಿರೋದು. ಹೀಗೆ ಅನು ಡೆವಲಪ್ಮೆಂಟ್ ಮಾಡ್ತಾ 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 ಈ ರೀತಿ ಒಂದಕ್ಕಿಂತ ಒಂದು ಹೆಚ್ಚು ಶಕ್ತಿ ಕೇಂದ್ರಗಳಿರ್ತವೆ. ಅದೇ ರೀತಿ ದೇವಾಲಯವು ಕೂಡ ಒಂದು ಶಕ್ತಿ ಕೇಂದ್ರ ಆಗಿರುತ್ತೆ. ದೇವಾಲಯದ ಶಕ್ತಿಯು ಅವುಗಳ ವಸ್ತು ವಿಶೇಷತೆ, ಕಾಸ್ಮಿಕ್ ಕಣಗಳ ಕಣಗಳು, ಆಕರ್ಷಣಾ ಶಕ್ತಿ ಮತ್ತು ಅಲ್ಲಿನ ದೈವಿ ಶಕ್ತಿಯ ಆಧಾರದ ಮೇಲೆ ಅದು ನಿರ್ಧಾರ ಆಗಿರುತ್ತೆ. ಗ್ರಾಮದ ದೇವಸ್ಥಾನ ಸಣ್ಣ ಶಕ್ತಿ ಕೇಂದ್ರ ಆಗಿದ್ದರೆ, ಪುರಾತನ ದೇವಸ್ಥಾನ, ಶಕ್ತಿಪೀಠಗಳು ಮತ್ತು ತೀರ್ಥಕ್ಷೇತ್ರಗಳು ಇವು ದೇಶದ ಮಹಾ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಗಳಾಗಿರುತ್ತವೆ. ನಾವು ಅಥವಾ ನೀವು ಯಾರೇ ಆಗಲಿ ಯಾವುದೇ ಒಂದು ಪುರಾತನ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿ ದೇವಸ್ಥಾನದಲ್ಲಿ ಏನಿರುತ್ತಲ್ಲ ವಿಶೇಷವಾದ ಒಂದು ವಾಸ್ತು, ಆ ಒಂದು ಕಟ್ಟಿರುವಂತಹ ಒಂದು ಅಲ್ಲಿರುವಂತಹ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಅದೇನಾಗ್ಬಿಡುತ್ತೆ, ನಿಮ್ಮ ಸೂಕ್ಷ್ಮ ಶರೀರದ ದಿವ್ಯ ಕಾಂತಿ ಶುದ್ಧಿ ಮಾಡುತ್ತೆ. ಆಮೇಲೆ ಔರ ಅಂತಾರಲ್ಲ, ಔರ, ಆ ಔರನ ಇನ್ನೂ ಜಾಸ್ತಿ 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 ಮಾಡ್ತಾ ಹೋಗುತ್ತೆ. ಅಂದರೆ ದೈವಿಕ ಶಕ್ತಿ, ನಿಮ್ಮಲ್ಲಿರುವಂತಹ ದೈವಿಕ ಶಕ್ತಿಯ ಆ ಎನರ್ಜಿ ಆ್ಯಕ್ಟಿವ್ ಆಗುತ್ತೆ. ನಿಮ್ಮೊಳಗಡೆ ಇರುವಂತಹ ನೆಗೆಟಿವಿಟಿ ಮತ್ತು ಕಾನ್ಷಿಯಸ್ ಮೈಂಡು ಸಂಪೂರ್ಣವಾಗಿ ಹೋಗೇ ಬಿಡುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ತುಂಬ ಆ್ಯಕ್ಟಿವ್ ಆಗಿ ಅಲ್ಲಿ ಪೂರ್ತಿ ದೈವಿಕ ಶಕ್ತಿ, ಈ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಈ ಜನ್ಮದ್ದು, ಹೋದಿನ ಜನ್ಮ, ಹೋದ ಜನ್ಮದ್ದು, ಎಷ್ಟು ಜನ್ಮ ಜನ್ಮಾಂತರ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟ್ಕೊಂಡು ಬಂದಿರೋಂತಹ ಎಲ್ಲ ವಿಚಾರಗಳು ನಿಮ್ಮ ಸಬ್ಕಾನ್ಷಿಯ ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿರುತ್ತೆ. ಮತ್ತು ಮುಂದೆ ಏನಾಗುತ್ತೆ, ಮುಂದಿನ ಜನ್ಮ ಹೆಂಗಿರುತ್ತೆ, ನೀವು ಈ ಜನ್ಮದಲ್ಲಿ ಎಲ್ಲಿ ಹೋದರೆ ಏನು ಸಿಕ್ಕುತ್ತೆ, ನಿಮ್ಮ ಸಾಧನೆ ಏನು, ನಿಮ್ಮ ಕರ್ತವ್ಯ ಏನು, ಎಲ್ಲ ನಿಮ್ಮ ಕಾ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿರುತ್ತೆ. ನೀವು ಇಂತಹ ಒಂದು ದೇವಸ್ಥಾನಗಳಿಗೆ, ಪುರಾತನ ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ಹೋಗಿ ಕೂತ್ಕೊಂಡು ಶಾಂತವಾಗಿ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡೋದು ಅಂದರೆ ನಿಮ್ಮ ಉಸಿರಾಟದ ಕ್ರಿಯೆ ಮೇಲೆ ನೀವು ಗಮನ ಹರಿಸ್ತಾ ಹೋಗಬೇಕು. ಅಲ್ಲಿನ ಎನರ್ಜಿ ಹೇಗೆ ತಗೊಳ್ಳೋದು ಅಂತ ನಾನು ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ ಅಲ್ಲಿರೋ ಎಂಥ ಎನರ್ಜಿಯನ್ನು ಸಂಪೂರ್ಣವಾಗಿ ತಗೊಂಡು ಮೂರರಿಂದ ಒಂದು ಆರು ತಿಂಗಳ ಕಾಲ ನೀವು ಈ ರೀತಿ ಹೋಗ್ತಾ ಹೋಗ್ತಾ ಬರೀ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇದ್ದರೆ ದೈವಿಕ ಶಕ್ತಿ ನಿಮ್ಮಲ್ಲಿ ಸೇರಿಕೊಳ್ಳುತ್ತೆ. ಆವಾಗ ನಿಮ್ಮ ಜೀವನದ ಮೇಲೆ ಅದು ಹೆಚ್ಚು ಕಮ್ಮಿ ನೀವು ಒಂದು ಸರ್ತಿ ಮೂರರಿಂದ ಒಂದು ಆರು ತಿಂಗಳ ಕಾಲ ಕಂಟಿನ್ಯೂಸ್ ಹೋಗ್ತಾನೆ ಇರ್ತೀರಲ್ವ, ಆವಾಗ ನಿಮ್ಮ ಪೂರ್ತಿ ಎನರ್ಜಿ ಒಂದು ದೊಡ್ಡ ಔರ ಫುಲ್ಲು ಕ್ಲೆನ್ಸ್ ಆಗಿ ನಿಮ್ಮಲ್ಲಿ ಒಂದು ಸಂಪೂರ್ಣವಾಗಿ ಪಾಸಿಟಿವಿಟಿನೇ ತುಂಬಿರುತ್ತೆ. ಆಗ ನೀವು ಎಲ್ಲೇ ಕೆಲ್ಸಕ್ಕೆ ಹೋದ್ರೂ, ನೀವು ಏನೇ ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ. ನಿಮ್ಮ ಹತ್ರ ಯಾವುದೇ ನೆಗೆಟಿವ್ ಪೀಪಲ್ ಬರೋದಿಲ್ಲ, ಯಾವುದೇ ನೆಗೆಟಿವ್ ಎನರ್ಜಿನೇ ಬರೋದಿಲ್ಲ. ಅಕಸ್ಮಾತ್ ಯಾರೇ ನಿಮ್ಮ ಹತ್ರ ಬಂದರೂ ನೆಗೆಟಿವ್ ಜನ, ಅವರು ಕೂಡ ಪಾಸಿಟಿವ್ ಆಗಿಬಿಡ್ತಾರೆ. ಆ ರೀತಿ ಆಗ್ತಾ ಇರುತ್ತೆ. ಅದೇ ಕಾರಣಕ್ಕಾಗಿಯೇ ಈ ರೀತಿ ದೈವಿಕ ಶಕ್ತಿ ನಿಮ್ಮ ಮೇಲೆ ಪ್ರಭಾವ ಬೀರೋದು ಅಂತಹ ಒಂದು ಕಾರಣಕ್ಕಾಗಿಯೇ ನೀವು ಶಕ್ತಿಪೀಠ, ತೀರ್ಥಕ್ಷೇತ್ರ, ಪುರಾತನ ದೇವಸ್ಥಾನ ಅಂದರೆ ನಾನ್ನೂರು ಐನೂರು ವರ್ಷಗಳ ಹಿಂದೆ ಇರುವಂತಹ ದೇವಸ್ಥಾನಗಳು ಇದ್ದಾವೆ. ಒಂದು ನೂರು ವರ್ಷಗಳು, ಒಂದು ದೇವಸ್ಥಾನಕ್ಕೆ ನೂರು ವರ್ಷ ತುಂಬಿತು ಅಂದರೆ ಅದೊಂದು ಪುರಾತನಕ್ಕೆ ಸಂಬಂಧಪಟ್ಟಿರುವಂತಹ ದೇವಸ್ಥಾನ ಆಗಿರುತ್ತೆ. ಅಂತಹ ದೇವಸ್ಥಾನದಲ್ಲಿ ನೀವು ಪದೇ ಪದೇ ಭೇಟಿ ಕೊಡೋದ್ರಿಂದ, ಮತ್ತು ದೊಡ್ಡ ದೇವಸ್ಥಾನಗಳು, ನಿಮ್ಮ ಊರಿನ ದೇವಸ್ಥಾನಗಳು, ಇಂಥ ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರಿಂದ ನಿಮ್ಮ ಒಂದು ಆಧ್ಯಾತ್ಮಿಕ ಶಕ್ತಿ ಜಾಸ್ತಿ ಆಗುತ್ತೆ. ನಿಮ್ಮ ಸೂಕ್ಷ್ಮ ಶರೀರದ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಬಿದ್ದುಬಿಟ್ಟು ನಿಮ್ಮಲ್ಲಿ ಆಯಸ್ಸು, ಅಭಿವೃದ್ಧಿ, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ ನಿಮ್ಮ ಹತ್ರ ಸೆಳೀತಾ ಹೋಗುತ್ತೆ. ಹರೇ ಕೃಷ್ಣ.